ಎಲ್ಲರಿಗೂ ಶುಭೋದಯ. ಇಂದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಆತ್ಮೀಯರೇ, ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ surathkalನಲ್ಲಿ ಯಕ್ಷ ಅಭಿಮಾನಿ ಬಳಗ ಟ್ರಸ್ಟ್ ಇದು ಕೇವಲ ಒಂದು ವಾಟ್ಸ್ಯಾಪ್ ಗ್ರೂಪಾಗಿ ಪ್ರಾರಂಭವಾಗಿದ್ದು, ಆ ನಂತರದಲ್ಲಿ ಯಕ್ಷಗಾನವನ್ನು ಬೆಳೆಸುವಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬರುತ್ತಾ ಇದೆ. ಇದೀಗ ನಾಳ್ದು ಅಕ್ಟೋಬರ್ ನಾಲ್ಕನೇ ತಾರೀಕಿನಂದು ನಮ್ಮ ಬಳಗದ ದಶಮ ಸಂಭ್ರಮವನ್ನು ಆಚರಿಸಲಿದ್ದೇವೆ. ಆ ಕುರಿತಾಗಿ ಇಂದು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರೂ ಸೇರಿದ್ದೇವೆ. ನಾನು ಬಳಗದ ಕಾರ್ಯದರ್ಶಿಯಾದ ಶ್ರೀಮತಿ ಪೂರ್ಣಿಮಾ ಪ್ರಶಾಂತ್ ಶಾಸ್ತ್ರಿ, ಹಾಗೆ ಇವರು ಬಳಗದ ಕೋಶಾಧಿಕಾರಿಯಾದ ಶ್ರೀ ಅನಂತಮೂರ್ತಿ, ಅದೇ ರೀತಿ ಇವರು ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀ ಕೃಷ್ಣ ಪ್ರಸಾದ್ ಕಾಟಿಪಳ್ಳ, ಹಾಗೆ ನಮ್ಮ ಬಳಗದ ಸದಸ್ಯರಾಗಿ ಶ್ರೀಯುತ ರಂಜನ್ ಹೊಳ್ಳ, ಅದೇ ರೀತಿ ಶ್ರೀ ಶ್ರೀನಿಧಿ surathkal. ಕಾರ್ಯಕ್ರಮದ ರೂಪುರೇಷೆಯ ಬಗ್ಗೆ ಇನ್ನೀಗ ನಮ್ಮ ಕೋಶಾಧಿಕಾರಿಯವರು ವಿವರಿಸಲಿದ್ದಾರೆ.
ಎಲ್ಲರಿಗೂ ವಂದನೆಗಳು. ಯಕ್ಷಾಭಿಮಾನಿ ಬಳಗ ಟ್ರಸ್ಟ್ ರಿಜಿಸ್ಟರ್ಡ್ surathkal ಇದರ ದಶಮ ಸಂಭ್ರಮದ ಅಂಗವಾಗಿ ಅಕ್ಟೋಬರ್ ನಾಲ್ಕರಂದು ನಾವು ಸಂಜೆ ಐದು ಗಂಟೆಯಿಂದ ಅಕ್ಟೋಬರ್ ಐದರ ಬೆಳಿಗ್ಗೆ ಆರು ಗಂಟೆಯ ತನಕ ಯಕ್ಷಗಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಯಕ್ಷಗಾನ ಕಾರ್ಯಕ್ರಮಕ್ಕೆ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಡಾಕ್ಟರ್ ಶ್ರೀ ಶಶಿಧರ್ ಶೆಟ್ಟಿ ಬರೋಡ ಇವರು ಆಗಮಿಸಲಿಕ್ಕಿದ್ದಾರೆ. ಹಾಗೂ ಶುಭಾಶಂಸನೆಯನ್ನು ನೀಡಲಿದ್ದಾರೆ ವೇದಮೂರ್ತಿ ವೆಂಕಟರಮಣ ಆಸ್ರಣ್ಣರು, ಅನುವಂಶಿಕ ಅರ್ಚಕರು, ಶ್ರೀ ಕ್ಷೇತ್ರ ಕಟೀಲು.
ದೀಪೋದ್ಘಾಟನೆ, ದೀಪವನ್ನು ಬೆಳಗಿಸುವುದು.
ದೀ-, ಅವ-, ದೀಪ ಬೆಳಗಿಸಿ ಉದ್ಘಾಟನೆಯನ್ನು ಮಾಡಲಿದ್ದಾರೆ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿ. ಹಾಗಾಗಿ ಹಾಗೆಯೇ ಅಭ್ಯಾಗತರಾಗಿ ಬರುವವರು ಡಾಕ್ಟರ್ ವೈ ಭರತ್ ಶೆಟ್ಟಿ, ಮಾನ್ಯ ಶಾಸಕರು, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ, ಶ್ರೀ ರವೀಂದ್ರ ಶೇಟ್, ಶ್ರೀ ಜಗನ್ನಾಥ ಶೆಟ್ಟಿ ಬಾಳ, ವಿಶ್ವೇಶ್ವರ ಬದವಿದೆ, ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು, ಶ್ರೀ ಅಗರಿ ರಾಘವೇಂದ್ರ ರಾವ್, ಶ್ರೀ ರವಿ ಪ್ರಸನ್ನ ಕೆ ವಿ, ಶ್ರೀ ಜಯಚಂದ್ರ ಹತ್ವಾರ್ ಹಾಗೂ ಶ್ರೀ ರಾಜೇಶ್ ಗುಳಾಯ್ ಇವರುಗಳು. ಸಭಾ ಕಾರ್ಯಕ್ರಮದಲ್ಲಿ ಐದು ಹಿರಿಯ ಕಲಾವಿದರುಗಳನ್ನು ನಾವು ಸನ್ಮಾನಿಸಲಿದ್ದೇವೆ.
ಮೊದಲನೇದಾಗಿ ಶ್ರೀ ಕುರಿಯ ಗಣಪತಿ ಶಾಸ್ತ್ರಿಗಳು ಹಿರಿಯ ಭಾಗವತರಾಗಿದ್ದಾರೆ. ಶ್ರೀ ಮಣಿಮುಂಡ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಹಿರಿಯ ಮಡ್ ಮದ್ದಲೆಗಾರರು, ಶ್ರೀ ರಮೇಶ್ ಭಟ್ ಬಾಯಾರು ಹಿರಿಯ ವೇಷಧಾರಿಗಳು, ಶ್ರೀ ಮಾಧವ ಭಂಡಾರಿ ಕುಳಾಯಿ ಹಿರಿಯ ಪ್ರಸಂಗಕರ್ತರು ಹಾಗೂ ಶ್ರೀ ಮನೋಜ್ ಕುಮಾರ್ ಕಿನಿಗೋಳಿ ನೇಪಥ್ಯ ಕಲಾವಿದರು. ಇದರೊಂದಿಗೆ ಸಭಾ ಕಾರ್ಯಕ್ರಮದ ಬಳಿಕ ಹಲವು ಅತಿಥಿ ಕಲಾವಿದರುಗಳಿಂದ ಯಕ್ಷಗಾನ ಪ್ರದರ್ಶನಗಳು ನಡೆಯಲಿಕ್ಕಿದೆ. ಸಭಾ ಕಾರ್ಯಕ್ರಮದ ಮುಂಚಿತವಾಗಿ ಸಂಜೆ ಐದು ಗಂಟೆಯಿಂದ ಏಳು ಗಂಟೆಯವರೆಗೆ ಬಳಗದ ಸದಸ್ಯರುಗಳಿಂದ ಶಿವ ಕಲ್ಯಾಣಂ ಎನ್ನುವಂತಹ ಪ್ರಸಂಗ ಆಖ್ಯಾನ ಪ್ರದರ್ಶನಗೊಳ್ಳಲಿದೆ. ಸಭಾ ಕಾರ್ಯಕ್ರಮ ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ನಡೆಯಲಿಕ್ಕಿದೆ. ರಾತ್ರಿ ಒಂಬತ್ತರಿಂದ ಹನ್ನೆರಡು ಗಂಟೆಯವರೆಗೆ ಶ್ರೀರಾಮ ಕಲ್ಯಾಣಂ, ಇದು ಪುಂಡುವೇಷ ಮತ್ತು ಹಾಸ್ಯ ಕಲಾವಿದರಿಂದ ಜರುಗಲಿಕ್ಕಿದೆ. ಹಾಗೆಯೇ ರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಮೂವತ್ತರವರೆಗೆ ಕಿರೀಟ ಮತ್ತು ಬಣ್ಣದ ವೇಷದ ಕಲಾವಿದರಿಂದ ಶ್ರೀ ಕೃಷ್ಣ ಕಲ್ಯಾಣಂ ಎನ್ನುವಂತಹ ಆಖ್ಯಾನ ಪ್ರದರ್ಶನಗೊಳ್ಳಲಿದೆ. ಹಾಗೆ ರಾತ್ರಿ ಮೂರು ಮೂವತ್ತರಿಂದ ಬೆಳಿಗ್ಗೆ ಆರರ ತನಕ ಶ್ರೀನಿವಾಸ ಕಲ್ಯಾಣಂ ಎನ್ನುವಂತಹ ಆಖ್ಯಾನ ಸ್ತ್ರೀವೇಷ ಕಲಾವಿದರುಗಳಿಂದ ಸಂಪನ್ನಗೊಳ್ಳಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಎಲ್ಲರನ್ನೂ ಕೂಡ ಸ್ವಾಗತಿಸ್ತಾ ಇದ್ದೇವೆ.
ಆತ್ಮೀಯರೇ, ಯಕ್ಷಾಭಿಮಾನಿ ಬಳಗ ಟ್ರಸ್ಟ್ surathkal ಇದು ಆರಂಭವಾದದ್ದು ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ. ಯಕ್ಷಗಾನ ಪ್ರೇಮಿಗಳ ಸಂಘಟನೆಯ ಸದಸ್ಯರು ಈ ಸಂಘಟನೆಯ ಹೃದಯದಿಂದ ಯಕ್ಷಗ ಯಕ್ಷಗಾನವನ್ನು ಆಸ್ವಾದಿಸುವ, ಕಲೆಯ ಗೌರವವನ್ನು ಉಳಿಸಿ ಬೆಳೆಸುವ ದೃಷ್ಟಿಕೋನದಿಂದ ಸ್ಥಾಪಿತವಾಗಿದೆ. ಕಲೆಯ ಬೆಳವಣಿಗೆ ಹಾಗೂ ಸಂಸ್ಕೃತಿಯನ್ನು ಸಾರಲು ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿಕೊಂಡು ಬರುತ್ತಾ ಇದ್ದೇವೆ. ಇದೀಗ ದಶಮ ಸಂಭ್ರಮದ ಹೊಸ್ತಿಲಲ್ಲಿ ನಾವಿದ್ದೇವೆ. ಈ ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ವಿಭಿನ್ನ ರೀತಿಯಲ್ಲಿ ಶ್ರೀ ದೇವಿ ಮಹಾತ್ಮೆಯನ್ನು ನಾವು ಆಯೋಜಿಸಿದ್ದೆವು. ಆ ಕಾರ್ಯಕ್ರಮದಲ್ಲಿಯೂ ಐದು ಹಿರಿಯ ಕಲಾವಿದರನ್ನು ನಾವು ಸನ್ಮಾನಿಸಿದ್ದೆವು. ಆ ನಂತರದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಪಾರ್ಥ ಏವ ಧನುರ್ಧರ ಎಂಬ ಆಖ್ಯಾನವನ್ನು ನಾವು ಕೈಗೊಂಡಿದ್ದೆವು. ಅದರಲ್ಲಿ ಅರ್ಜುನನ ಆರು ಪ್ರಸಂಗವನ್ನು, ಹೆಚ್ಚಾಗಿ ಚಾಲ್ತಿಯಲ್ಲಿ ಇಲ್ಲದ ಪ್ರಸಂಗವನ್ನು ನಾವು ಆಯೋಜಿಸಿದ್ದೆವು. ಅಲ್ಲಿಯೂ ಹಾಗೆ ಮೂರು ಜನ ಕಲಾವಿದರನ್ನು ನಾವು ಸನ್ಮಾನಿಸಿದ್ದೆವು. ಆ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕುಂಭ ಸಂಭವ ಉಭಯಕುಲ ಬಿಲ್ಲೋಜ ದ್ರೋಣನ ಪಾತ್ರವನ್ನು ಬಿಂಬಿಸುವ ಅನೇಕ ಪ್ರಸಂಗಗಳನ್ನು ನಾವು ಅಲ್ಲಿ ಆಯೋಜಿಸಿದ್ದೆವು. ಈಗ ಆ ನಂತರದಲ್ಲಿ ಕೊರೋನಾ ಕೊರೋನಾ ಎಂಬ ಮಹಾಮಾರಿಯ ಕಾರಣದಿಂದ ನಾವು ಕಾರ್ಯಕ್ರಮವನ್ನು ಆಯೋಜಿಸುವುದನ್ನು ಸ್ವಲ್ಪ ಕಾಲ ನಿಲ್ಲಿಸಬೇಕಾಯಿತು. ಆದರೂ ನಮ್ಮ ಬಳಗದ ಸದಸ್ಯರು, ನಮ್ಮ ಗೌರವಾಧ್ಯಕ್ಷರಾದ ಶ್ರೀಮತಿ ಪೂರ್ಣಿಮಾ ಯತೀಶ್ ರೈ ಅವರು ಅನೇಕ ಮಕ್ಕಳಿಗೆ ಯಕ್ಷಗಾನವ ಉಚಿತ ಉಚಿತ ತರಬೇತಿಯನ್ನು ನೀಡುತ್ತಾ ಬರುತ್ತಿದ್ದಾರೆ. ಅದೇ ರೀತಿ ನಮ್ಮ ಕೋಶಾಧಿಕಾರಿಯಾದ ಅನಂತಮೂರ್ತಿ ಹಾಗೂ ಅನಂತಮೂರ್ತಿಯವರ ಸಂಚಾಲಕತ್ವದಲ್ಲಿ ಶ್ರೀ ಕೃಷ್ಣರಾಜ ಭಟ್ ನಂದಳಿಕೆ ಅವರ ನೇತೃತ್ವದಲ್ಲಿ ಅನೇಕ ಮಕ್ಕಳಿಗೆ ಚೆಂಡೆ ಹಾಗೂ ಮದ್ದಳೆಯ ತರಬೇತಿಯನ್ನು ನೀಡುತ್ತಾ ಬರುತ್ತಾ ಇದ್ದೇವೆ. ಈ ವರ್ಷದಿಂದ ಬಣ್ಣಗಾರಿಕೆ ಹಾಗೂ ವೇಷಗಾರಿಕೆಯ ತರಬೇತಿಯನ್ನು ಪ್ರಾರಂಭಿಸಲು ನಾವು ಉದ್ದೇಶಿಸಿದ್ದೇವೆ. ಅದೇ ರೀತಿ ನಿರಂತರವಾಗಿ ನಮ್ಮ ಬಳಗದ ಸದಸ್ಯರು ತಾಳಮದ್ದಲೆ ಕೂಟಗಳನ್ನು ಕೂಟಗಳಲ್ಲಿ ಭಾಗವಹಿಸುತ್ತಾ ಆ ತಾಳಮದ್ದಲೆಯ ವೈಖರಿಯನ್ನು ಎಲ್ಲ ಕಡೆಯಲ್ಲೂ ಪಸರಿಸುತ್ತಾ ಬರುತ್ತಾ ಇದ್ದೇವೆ. ಈಗ ಸಂತೋಷದ ವಿಷಯವೆಂದರೆ, ನಾನು ಆಗಲೇ ಹೇಳಿದ ಹಾಗೆ ದಶಮ ಸಂಭ್ರಮದ ನಮ್ಮ ಹೊಸ್ತಿಲಲ್ಲಿ ನಾವಿದ್ದೇವೆ. ಈ ವರ್ಷದ ಕಾರ್ಯಕ್ರಮವನ್ನು ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಇವರ ಸಹಭಾಗಿತ್ವದಲ್ಲಿ ನಾವು ನೆರವೇರಿಸಲಿದ್ದೇವೆ. ಅಕ್ಟೋಬರ್ ನಾಲ್ಕು ಶನಿವಾರ surathkalನ ಹಿಂದೂ ವಿದ್ಯಾದಾಯಿನಿಯ ವಜ್ರ ಮಹೋತ್ಸವ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ. ತಾವೆಲ್ಲರೂ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಅದೇ ರೀತಿ ಕೆಲವು ಪಾತ್ರ ವೈಶಿಷ್ಟ್ಯದ ಬಗ್ಗೆ ನಮ್ಮ ಸಂಘಟನಾ ಕಾರ್ಯದರ್ಶಿಯವರು ನಿಮಗೀಗ ತಿಳಿಸಲಿದ್ದಾರೆ.
ಸೇರಿರುವಂತಹ ಪತ್ರಕರ್ತ ಮಿತ್ರರಿಗೆಲ್ಲ ವಂದಿಸುತ್ತಾ, ಯಕ್ಷಾಭಿಮಾನಿ ಬಳಗ ಟ್ರಸ್ಟ್ ನಮ್ಮ ಕಾರ್ಯದರ್ಶಿಯವರು ತಿಳಿಸಿದ ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾದದ್ದು. ಆ ದಿವಸವೇ ನಾವು ಒಂದು ತೀರ್ಮಾನವನ್ನು ಮಾಡಿದವರು, ದ್ವೈವಾರ್ಷಿಕವಾಗಿ ಕಾರ್ಯಕ್ರಮವನ್ನು ನಾವು ಮುನ್ನಡೆಸಿಕೊಂಡು ಬರಬೇಕು ಎಂಬ ಹಾಗೆ. ಅಂದರೆ ಎರಡು ವರ್ಷಕ್ಕೆ ಒಮ್ಮೆ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಿಕೊಂಡು ಬರಬೇಕು. ಹೆಚ್ಚಾಗಿ ಹಿರಿಯ ಕಲಾವಿದರನ್ನು ಗುರುತಿಸಿಕೊಂಡು ಅವರಿಗೆ ಒಂದು ಸನ್ಮಾನವನ್ನು ಮಾಡಿ ಆ ಮೂಲಕವಾಗಿ ಕಲೆಗೆ ನಮ್ಮ ಸೇವೆಯನ್ನು ಸಮರ್ಪಿಸಬೇಕು ಎಂಬಂತಹ ಉದ್ದೇಶದಿಂದಲೇ ಸ್ಥಾಪಿತವಾದಂತಹ ಒಂದು ಟ್ರಸ್ಟ್ ಇದು. ಅದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೊಡುವಾಗ ನಾವು ಯೋಚನೆ ಮಾಡ್ತೇವೆ, ಯಾವ ಹೊಸತನವನ್ನು ನಾವಿಲ್ಲಿ ತರ್ಬೋದು.
ಆಡುವ ಪ್ರಸಂಗಗಳನ್ನೇ ಆಡುವುದಾದರೂ ಕೂಡ ಅದರಲ್ಲೊಂದು ಹೊಸತನವನ್ನು ಹೇಗೆ ತರ್ಬೋದು ಎಂಬ ಹಾಗೆ ಯೋಚನೆ ಮಾಡುವಾಗ ಪ್ರಪ್ರಥಮವಾಗಿ ನಾವು ದೇವಿ ಮಹಾತ್ಮೆಯನ್ನು ವಿಭಿನ್ನ ಶೈಲಿಯಲ್ಲಿ, ಅಂದರೆ ಕೆಲವು ಕಲಾವಿದರ ಸ್ಥಾಪಿತ ಪಾತ್ರಗಳುಂಟು, ಇಂಥ ಕಲಾವಿದ ಇಂಥದ್ದೇ ಪಾತ್ರ ಮಾಡುವುದು ಅಂತ. ಆದರೆ ಅಂತಹ ಪಾತ್ರದ ಹಾಗೂ ಕಲಾವಿದರನ್ನು ಬದಲಿಸಿಕೊಂಡು ಆ ಕಲಾವಿದರಿಗೆ ಬೇರೆ ಪಾತ್ರಗಳನ್ನು ಕೊಟ್ಟು ಆ ಕಾರ್ಯಕ್ರಮವು ಯಶಸ್ವಿಯಾಗಿದೆ. ಕಲಾಭಿಮಾನಿಗಳ, ಕಲಾ ಸಂಘಟಕರ, ಎಲ್ಲ ಕಲಾವಿದರ ಪ್ರೋತ್ಸಾಹದಿಂದ ಆ ಕಾರ್ಯಕ್ರಮಕ್ಕೆ ನಮಗೆ ಐದು ಸಾವಿರಕ್ಕಿಂತಲೂ ಹೆಚ್ಚಿನ ಮನ್ ಮಂದಿ ವೀಕ್ಷಕರು ಆಗಮಿಸಿ ಅಂದಿನ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿದೆ. ತದನಂತರದಲ್ಲಿ ಪಾರ್ಥಯೇವ ಧನುರ್ಧರಃ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಕೈಗೊಂಡಂತಹ ಕಾರ್ಯಕ್ರಮ, ಅದರಲ್ಲಿಯೂ ಹಾಗೆ ಅರ್ಜುನನ ಕುರಿತಾದ ವಿಶೇಷ ಪ್ರಸಂಗಗಳನ್ನು ಆಯ್ದುಕೊಂಡು, ಅಂದರೆ ಚಾಲ್ತಿಯಲ್ಲಿ ಇಲ್ಲದೇ ಇರುವಂತಹ ಪ್ರಸಂಗಗಳನ್ನು ಆಯ್ದುಕೊಂಡು ನಾವು ಅಂದು ಪ್ರದರ್ಶನವನ್ನು ಆಯೋಜಿಸಿದ್ದೆವು. ಅದು ಕೂಡ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಸಾಗಿತು. ತದನಂತರ ಕೊರೋನಾ ಮಹಾಮಾರಿಯಿಂದಾಗಿ ನಮಗೊಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕಾರ್ಯಕ್ರಮ ಮಾಡುವುದಕ್ಕೆ ಸಾಧ್ಯ ಆಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ನಾವು ಒಂದಾಗಿ ಸದಸ್ಯರೆಲ್ಲ ಸಭೆ ಸೇರಿ ಕುಂಭ ಸಂಭವ ಎಂಬಂತಹ ಒಂದು ಪ್ರಸಂಗವನ್ನು, ಅತ್ಯಂತ ಅಪರೂಪದ ಪ್ರಸಂಗ, ಅದು ಕೂಡ ದ್ರೋಣಾಚಾರ್ಯರ ಕುರಿತಾದಂತಹ ಒಂದು ಸಂಪೂರ್ಣ ಪ್ರಸಂಗ, ಆ ಪ್ರಸಂಗವನ್ನು ಕಲಾವಿದರ ಸಹಕಾರದಿಂದ ಆಡಿ ತೋರಿಸಿದೆವು. ಅಲ್ಲಿ ಕೂಡ ಯಶಸ್ವಿಯಾಯಿತು ಕಾರ್ಯಕ್ರಮ. ಅದೇ ರೀತಿ ಈಗ ದಶಮಾನೋತ್ಸವದಲ್ಲಿ ಏನಾದರೂ ಒಂದು ವಿಶೇಷತೆಯನ್ನು ತರಬೇಕು, ನಮ್ಮ ಮೊದಲಿನ ದೇವಿ ಮಹಾತ್ಮೆಯಾಗಿ ಈ ಸಲವೂ ಒಂದು ಏನಾದರೂ ಕಲಾ ಪ್ರಪಂಚಕ್ಕೊಂದು ಹೊಸತನವನ್ನು ಕೊಡಬೇಕು ಎಂಬಂತಹ ಉದ್ದೇಶದಿಂದ ಯಕ್ಷಗಾನದಲ್ಲಿ ವೇಷಗಾರಿಕೆಯ ವಿಭಾಗ, ಅಂದರೆ ಕಿರೀಟ ವೇಷ ಇರ್ಬೋದು, ಪುಂಡು ವೇಷ ಇರ್ಬೋದು, ಸ್ತ್ರೀ ವೇಷ ಇರ್ಬೋದು, ಅಥವಾ ಹಾಸ್ಯ ಇರ್ಬೋದು, ಬಣ್ಣದ ವೇಷ, ಹೀಗೆ ವಿಭಾಗಗಳುಂಟು. ಆ ವಿಭಾಗದವರಿಗೆ ಒಂದೊಂದು ಪ್ರಸಂಗವನ್ನೇ ಸೀಮಿತಗೊಳಿಸಿ ಅದರಲ್ಲಿ ಬರುವಂತಹ ಎಲ್ಲ ಪಾತ್ರಗಳನ್ನು ಆ ವಿಭಾಗಕ್ಕೆ ಸೇರಿರುವಂತಹ ಕಲಾವಿದರೇ ಮಾಡಬೇಕು ಎಂಬಂತಹ ಒಂದು ನಿರ್ಣಯದೊಂದಿಗೆ ಈ ಬಾರಿ ನಾವು ಪಂಚಕಲ್ಯಾಣ ಅಥವಾ ಶುಭಂ ಕರೋತಿ ಕಲ್ಯಾಣಂ ಎಂಬಂತಹ ಶೀರ್ಷಿಕೆ ಅಡಿಯಲ್ಲಿ ಪಂಚಕಲ್ಯಾಣ ಎಂಬ ಪ್ರಸಂಗವನ್ನು ಆಡಿ ತೋರಿಸಲಿಕ್ಕೆ ನಾವು ನಿಶ್ಚಯ ಮಾಡಿದ್ದೇವೆ. ಶಿವಕಲ್ಯಾಣ, ರಾಮ ಕಲ್ಯಾಣ, ಕೃಷ್ಣ ಕಲ್ಯಾಣ ಹಾಗೂ ಶ್ರೀನಿವಾಸ ಕಲ್ಯಾಣ, ಈ ಐದು ಕಲ್ಯಾಣಗಳನ್ನು, ಅಂದರೆ ಶ್ರೀಕೃಷ್ಣ ಕಲ್ಯಾಣದಲ್ಲಿ ಎರಡು ಕಲ್ಯಾಣಗಳು ಸೇರಿಕೊಂಡಿದೆ. ಹಾಗಾಗಿ ಈ ಐದು ಕಲ್ಯಾಣಗಳನ್ನು ಕೂಡ ನಮ್ಮ ದಕ್ಷಿಣೋತ್ತರ ಜಿಲ್ಲೆಯ ಅತ್ಯಂತ ಸುಪ್ರಸಿದ್ಧ ಕಲಾವಿದರ ಕೂಡುಕೆಯಲ್ಲಿ ನಾವು ಈ ಬಾರಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪತ್ರಕರ್ತ ಮಿತ್ರರೆಲ್ಲ ಪ ಮಿತ್ರರಾದಂತಹ ನಿಮ್ಮೆಲ್ಲರನ್ನೂ ಕೂಡ ಸ್ವಾಗತಿಸ್ತಾ, ಹಾಗೆ ನಮ್ಮ ಕಲಾಭಿಮಾನಿ ಬಂಧುಗಳು, ಕಲಾ ಪ್ರೋತ್ಸಾಹಕರು, ಪ್ರೇಕ್ಷಕರು ಎಲ್ಲರೂ ಕೂಡ ನಮ್ಮ ಅಕ್ಟೋಬರ್ ನಾಲ್ಕನೇ ತಾರೀಕು ವಿದ್ಯಾದಾಯಿನಿ ಪ್ರೌಢಶಾಲೆ ವಜ್ರ ಮಹೋತ್ಸವ ಸಭಾಂಗಣದಲ್ಲಿ ಸಭಾಂಗಣದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕು ಎಂಬ ಹಾಗೆ ಈ ಮೂಲಕವಾಗಿ ಕೇಳಿಕೊಳ್ತಾ ಇದ್ದೇವೆ.